ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಫೇಸ್ ಬಂದು ವಿಡಿಯೋ ಮಾಡ್ತಿರೋ ಕಾರಣ ತುಂಬ ಸ್ಪೆಷಲ್ಲು. ಏನಂದರೆ ಮಗಂದು ಉಂಡಿ ತುಂಬೋಗಿದೆಯಂತೆ. ನನ್ನ ಪ್ರಕಾರ ತುಂಬಿಲ್ಲ, ಅವನ ಪ್ರಕಾರ ತುಂಬಿದೆ ತುಂಬಿದೆ, ಕಟ್ ಮಾಡು ಮಮ್ಮಿ ಕಟ್ ಮಾಡು ಮಮ್ಮಿ ಅಂತ ಹಿಡ್ದವನೆ. ಹುಂಡಿ ತುಂಬಿದ ಮೇಲೆ ಅವನು ಏನಕ್ಕೆಲ್ಲ ಯೂಸ್ ಮಾಡ್ತಾನೆ ಅಂತ ಅವನ್ನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ನೋಡ್ತಾ ಇದ್ದೀರಾ, ನನ್ನ ಮಗನ ತೋರಿಸ್ತೀನಿ ಈಗ. ಹಾಯ್ ಹೇಳೋ ಮಗನೇ.
ಹಾಯ್.
ಹುಂಡಿ ಕಟ್ ಮಾಡಬೇಕಾ?
ಹ್ಞೂ.
ಏನು ಮಾಡ್ತೀಯ ಹುಂಡಿ ಕಟ್ ಮಾಡಿ?
ಮಣ್ಣು ಉಂಡಿ ತುಂಬಿದಾಗ ನಿಮ್ಮಿಬ್ಬರಿಗೂ ಬಳೆ ತಗೊಂಡಿದ್ದೀನಿ, ನಾನು ತೋರಿಸ್ತೀನಿ.
ಎಸ್, ಲಾಸ್ಟ್ ಟೈಮ್ ಹುಂಡಿ ಕಟ್ ಮಾಡಿದಾಗ ನನಗೂ ಅವರಪ್ಪನಿಗೂ ಬಳೆ ಕೊಡಿಸಿದ್ದ. ಅದೇ ಬಳೆನೇ ಇಬ್ಬರು ಕೈಯಲ್ಲೇ ಹಾಕ್ಕೊಂಡಿರ್ತೀವಿ. ಈ ಸರಿ ಹುಂಡಿ ತುಂಬಿದ್ರೆ, ಕಟ್ ಮಾಡಿದ್ರೆ ತಂಗಿಗೆ ಗೆಜ್ಜೆ ಕೊಡಿಸ್ಬೇಕಂತೆ. ನೋಡೋಣ ಗೆಜ್ಜೆಗಾಗಷ್ಟು ಬರುತ್ತೋ ಇಲ್ವೋ. ನನ್ನ ಪ್ರಕಾರ ಇನ್ನೂ ಕಡಿಮೆ ಇದೆ. ಅವನ ಪ್ರಕಾರ ನನಗೆ ತುಂಬೋಗಿದೆ mummy, because of last time ಎಲ್ಲೋ ಒಂದು ಹುಂಡಿ ನೋಡ್ಕೊಂಡು ಬಂದಿದ್ದ, ಹೊಸ ಉಂಡಿಗೋಸ್ಕರ ಈ ಹುಂಡಿ ಕಟ್ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ಅವನಲ್ಲಿದೆ. ಸೊ ಅಷ್ಟೇ ಅಲ್ವಾ ಮಗನೇ ಕಾರಣ?
ಅಲ್ಲ.
ಮತ್ತೆ ಹಾಯ್ ಮಾಡು ಮಗನೇ. ಹಾಯ್ ಹೇಳು.
ಹಾಯ್.
ಹಾಯ್. ನಮ್ಮನೆ ರೋಡಿ ಬೇಬಿ ಇದು. ಎಲ್ಲರನ್ನೂ ನುಂಗಿ ನೀರು ಕುಡಿತಾಳೆ ಇವಳು. ತುಂಬ ತುಂಟಿ ಅಂದರೆ ತುಂಟಿ ಆಗ್ಬಿಟ್ಟವಳೆ.
ಟುಂಟ.
ತಂಗಿಗೆ ಗೆಜ್ಜೆ ಕೊಡ್ಸಳಂತ ಮಗನೇ ನಿನಗೆ ಅಣ್ಣ ಬೇಕಾ ಗೆಜ್ಜೆ ನಿನಗೆ? ತೋರಿಸು ನಿನ್ನ ಗೆಜ್ಜೆ ಕಾಲಲ್ಲಿ ತೋರಿಸು ಬಿಡ್ತಾವಳೆ ಗೆಜ್ಜೆನ. ಎಸ್, ಅಣ್ಣನ ಕಡೆಯಿಂದ gift ಗೆಜ್ಜೆ. ಬನ್ನಿ, ಅವನ ಹುಂಡಿ ಯಾವ ಥರ ತುಂಬಿದೆ, ಎಷ್ಟು amount ಇದೆ ಅಂತ ತೋರಿಸ್ತೀನಿ ನಿಮಗೆ. ಅವನ ಹುಂಡಿ ಕಟ್ ಮಾಡಿದಾಗ ಯಾವ ಥರ ಎಕ್ಸೈಟ್ಮೆಂಟ್ ಇತ್ತು ಅಂತೆಲ್ಲ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಹೆಣ್ಣು ತನಕ ನೋಡಿ ಎಂಜಾಯ್ ಮಾಡಿ. ಎಸ್ ವೀಕ್ಷಕರೇ, ನಾನು ಆಗಲೇ ಹೇಳ್ದಂಗೆ ಹುಂಡಿ ತುಂಬೋಗಿದೆ ಅಂತ ಅವ್ರ ಅಪ್ಪನ ಹತ್ರ ಲಾಸ್ಟ್ ಟೈಮ್ 10 ರೂಪಾಯಿ ಕೊಡಿ ಪಾಪ, 10 ರೂಪಾಯಿ ಹುಂಡಿಗೆ ಹಾಕ್ಬಿಡ್ತೀನಿ, ಅದು ಯಾವ ಥರ ವಾಪಸ್ ಬರುತ್ತೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಹುಂಡಿ ತುಂಬಿದೆಯೋ ಇಲ್ವೋ ಅಂತ. ಅವ್ರ ಅಪ್ಪನ ಕಾಡಿ ಬೇಡಿ 10 ರೂಪಾಯಿ ಈಸ್ಕೊಂಡ್ರು. ನೋಡಿ, ಮತ್ತೆ ರಿಟರ್ನ್ ವಾಪಸ್ ಬರ್ತಾ ಇದೆಯಂತೆ. ಸೊ ಹಾಗಾಗಿ ನನ್ನ ಹುಂಡಿ ತುಂಬೋಗಿದೆ ಅಂತ ಅವನಿಗೆ ಲೆಕ್ಕ. ಫೈನಲಿ ಹೋಗ್ಲಿಕ್ಕೆ ಕೊಡಪ್ಪ, ಆ ಕಡೆ ಕಟ್ಟೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವರಪ್ಪ ಹುಂಡಿ ಈಸ್ಕೊಂತವ್ರೆ. ನನ್ನ ಮಗಳಂತೂ ಎದ್ದೇಳ್ತವಳೆ. ನನ್ನ ಮಗಳು ಮಲಗಿದ್ಲು ಆ ಟೈಮಲ್ಲಿ. ಸೊ ಹಾಗಾಗಿ ಕಿರ್ಚಿದ್ದಕ್ಕೆ ಅಣ್ಣ ಹೋಗ್ಬಿಟ್ಟು ತೂಗ್ತವನೆ.
hundi ಹೊಡೆದ್ಮೇಲೆ ಎಷ್ಟಿರುತ್ತೆ amount? ನನ್ನ ಪ್ರಕಾರ ಸ್ವಲ್ಪ ಕಡಿಮೆನೇ ಇರುತ್ತೆ. Because of ಇನ್ನೂ hundi ತುಂಬಿರಲಿಲ್ಲ. ಅವನಿಗೆ ಎಕ್ಸೈಟ್ಮೆಂಟು, ಕಾಸು ಹಾಕೋದು ವಾಪಸ್ ತೆಗಿಯೋದು, ಕಾಸು ಹಾಕೋದು ವಾಪಸ್ ತೆಗಿಯೋದು, ಈ ಕೆಲಸ ಮಾಡ್ತಾಯಿದ್ದ. ಅದಕ್ಕೆ ಅವರಪ್ಪ ಫೈನಲಿ ಹುಂಡಿನ ಕಟ್ ಮಾಡ್ತಾವ್ರೆ. ಯಾವತ್ತೂ ಅಪ್ಪನ ಕೈಯಲ್ಲೇ ಕಟ್ ಮಾಡಿಸೋದು. ಅಂದರೆ ಇಬ್ಬರು ಇರ್ತೀವಿ, ಇಬ್ಬರು ಇದ್ದಾಗ ಹುಂಡಿನ ಕಟ್ ಮಾಡಿ ಅವ್ರ ಲೆಕ್ಕ ಹೇಳಿ ಅವನಿಗೆ ಏನು ಯಾರಿಗೇನು ಬೇಕು ಕೊಡಿಸುತ್ತಾನೆ. ಅವನಂತೂ ವೇಸ್ಟ್ ಮಾಡಲ್ಲ, ಕೊಟ್ಟಿದ್ದ amount ನ ಆ ಥರ ಹುಂಡಿಗೆ ಹಾಕ್ಕೊಂತಾನೆ. ಇವಾಗ hundi ಎಲ್ಲ ಕಟ್ ಮಾಡಿ ಅವನ amount ಎಷ್ಟಿದೆ ಅಂತ ಎಲ್ಲ ತಿಳ್ಕೊಂಡ್ಮೇಲೆ ಮಮ್ಮಿ ಇನ್ನು ಬೇರೆ ಥರ hundi ಕೊಡಿಸ್ತೀರಾ ಅಂತ ಆಗಲೇ ಟ್ಯಾಕ್ಸ್ ಹಾಕಿದ್ದಾನೆ. ನೋಡಬೇಕು, ಅವನು ಯಾವುದೋ ಒಂದು hundi ನೋಡ್ಕೊಂಡು ಬಂದಿದ್ದಾನೆ, ಆ ಥರ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಅವ್ನು ಯಾವ ಥರ ಲೈಕ್ ಮಾಡಿ, ಆಲ್ರೆಡಿ ಒಂದು ಸ್ಕೆಚ್ ಹಾಕ್ಕೊಂಡು ಬಂದಿದ್ದಾನೆ ಈ ಥರ hundi ಬೇಕು ಅಂತ, ಅದೇ ಥರದ್ದು ಕೊಡಿಸೋಣ ಅಂತ ಸುಮ್ಮನೆ ಇದ್ದೀನಿ. ಈ ಹುಂಡಿಯಲ್ಲಿ ಇವತ್ತು ಇಷ್ಟೊಂದು amount ಇದೆ. ಅವನ savings, ಅವನಿಗೆ ಅವ್ರ ಪಪ್ಪ ಆಗಿರ್ಬೋದು ನಾನಾಗಿರ್ಬೋದು ವೀಕ್ಲಿನೋ ಮಂತ್ಲಿನೋ ಒಂದಷ್ಟು ಅಂತ ಕೊಡ್ತೀವಿ. ಅದನ್ನ ವೇಸ್ಟ್ ಮಾಡ್ದಂಗೆ ಹುಂಡಿಗೆ ಹಾಕ್ಕೊಂಡಿರ್ತಾರೆ. ಇಲ್ಲ ಅಜ್ಜಿ ತಾತ ಬಂದಾಗ ಅವ್ರು ಕೊಟ್ಟಿದ್ದ amount ನ ಎಲ್ಲ ಅವನೇ ಹುಂಡಿಗೆ ಹಾಕ್ಕೊತಾ ಇರ್ತಾನೆ. ಇಲ್ಲ ನಾನೇನಾದರೂ ಹಾಲು ತರಕ್ಕೆ ಹೋದಾಗ 10 ರೂಪಾಯೋ 5 ರುಪೀಸೋ ಬಂದಾಗ ಮಮ್ಮಿ ಹುಂಡಿಗೆ ಕೊಡಿ ಅಂತಾನೆ. ಆ ಟೈಮಲ್ಲಿ ಹುಂಡಿಗೆ ಕೊಟ್ಟಿದ್ದ amount ನ ಅವ್ನು ಸೇವ್ ಮಾಡಿರೋದು. ಈಗಲಿಂದನೇ ಮಕ್ಕಳಿಗೆ ಸೇವಿಂಗ್ ಯಾವ ಥರ ಮಾಡೋದು ಅಂತ ಹೇಳ್ಕೊಟ್ರೆ ದೊಡ್ಡವರಾಗ್ತಾ ಆಗ್ತಾ ಅವರು ವೇಸ್ಟ್ನ ಮಾಡೋದಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಳಿಗೂ 2 ಹುಂಡಿನ ಕೊಡಿಸ್ಬಿಟ್ಟಿರ್ತೀವಿ. ಅವ್ರಿಗೆ ಯಾವಾಗ ಮನ್ಸು ಬರುತ್ತೋ ಇಲ್ಲ ನಮ್ಮ ಮನೆಯವ್ರಿಗೆ ಸ್ಯಾಲ್ರಿ ಆದಾಗೋ ನನಗೆ ಸ್ಯಾಲ್ರಿ ಆದಾಗೋ ಕೇಳ್ತಾರೆ. ಒಂದು 100 ರುಪೀಸ್ ಅಂತ ಕೊಡ್ತೀವಿ. ಆ ಟೈಮಲ್ಲಿ ಅವರು ಹುಂಡಿಗೆ ಹಾಕ್ಕೊಂಡು ಅದನ್ನ savings ಅಂತ ಮಾಡಿಕೊಂಡು ಆ hundi ತುಂಬಿದ ಮೇಲೆ ನಮಗೆ ಏನಕ್ಕಾದರೂ ಕೊಡ್ತಾರೆ. ಒಂದು ಸರಿ ನನಗೆ ಬಳೆ ತಗೊಟ್ಟಿದ್ದ ಮಗ, ಒಂದು ಸರಿ ಮನೆಗೆ ಫಿಲ್ಟ್ರ್ ಹಾಕ್ಸ್ಕೊಂಡಿದ್ವಿ ಅವನ ಕಾಸಲ್ಲೇ. ಈಗ ತಂಗಿಗೆ ಗೆಜ್ಜೆ ಕೊಡಿಸ್ಬೇಕಂತ ಅವನ ಪ್ಲ್ಯಾನ್ ಇದೆ. ತಂಗಿಗೆ ಗೆಜ್ಜೆ ಇರಲಿಲ್ಲ, ಅವಳದು ಬ್ರೇಕ್ ಆಗಿತ್ತು ಗೆಜ್ಜೆ. ಹಾಗಾಗಿ ಗೆಜ್ಜೆ ಕೊಡಿಸ್ಬೇಕು ಅಂದ್ಬಿಟ್ಟು ಗೆಜ್ಜೆಗೆ ಅಂತ ಹೊಡೆದಿದ್ದಾನೆ. ಅದನ್ನೆಲ್ಲ ಲೆಕ್ಕ ಹಾಕಿದ್ಮೇಲೆ ಅವನದು ಫೈನಲಿ amount 3050 ರುಪೀಸ್ ಇತ್ತು. 3050 ರುಪೀಸ್. ಮಮ್ಮಿ ಗೆಜ್ಜೆ ಬರುತ್ತಾ ಅಂತ ಕೇಳ್ದ. ಅವಳದು ಗೆಜ್ಜೆ ತರಕ್ಕೆ ಅಂತ ಹೋದ್ವಿ. ಅಲ್ಲಿ ಅಂಗಡಿಯಲ್ಲಿ ಗೆಜ್ಜೆ ಚೆನ್ನಾಗಿ ನನಗೂ ಅನ್ನಿಸ್ತು ಗೆಜ್ಜೆ ಏನೋ ಬ್ರೇಕ್ ಆಗಿಲ್ಲ, ಚೆನ್ನಾಗಿತ್ತು, ಲಾಕ್ ಮಾತ್ರ ಹೋಗಿತ್ತು. ಸೊ ಹಾಗಾಗಿ ಅವನಿಗೆ ಗೆಜ್ಜೆಗೆ ಲಾಕ್ ಹಾಕಿಸ್ಕೊಂಡು ಅವನಿಗೆ ಕಡ ಕಟ್ಟಾಗಿತ್ತು. ಸೊ ಅವನಿಗೆ ಕೈಗೆ ಅವನ ಉಂಡಿಯಲ್ಲೇ ಇವತ್ತು ಅವನ ಕೈಗೆ ನಾನು ಕಡ ಸರ್ಪ್ರೈಸಾಗಿ ಅವನಿಗೆ ಕಡ gift ನ ಮಾಡಿದ್ದೀನಿ. ಅವನ ಕಾಸಲ್ಲೇ ಅವನಿಗೆ ಕಡ ಕೊಡಿಸಿದ್ದೀನಿ. ಅದೊಂದು ಈ ಸರಿ ಅವನಿಗೆ ಗೊತ್ತಿಲ್ದಿರ ಕಡ ಕೊಡಿಸಿದ್ವಿ. ಫೈನಲಿ ತಂಗಿಗೆ ಗೆಜ್ಜೆ ಕೊಡಿಸ್ಲಿಲ್ಲ, ಗೆಜ್ಜೆಗೆ ಲಾಕ್ ಮಾತ್ರ ಕಟ್ಟಾಗಿತ್ತು. ಆ ಲಾಕ್ನ ಚೇಂಜ್ ಮಾಡಿಕೊಂಡು ಅವನಿಗೆ ಕಡ ಕೊಡಿಸ್ಕೊಂಡು ಅವನ ದುಡ್ಡಲ್ಲೇ ಬಂದ್ವಿ ಅಂತಲೇ ಹೇಳ್ಬೋದು. ಎಸ್, ನೋಡಿದ್ರಲ್ಲ ನನ್ನ ಮಗ ಹುಂಡಿಯಲ್ಲಿ ಎಷ್ಟೊಂದು amount ಇತ್ತು, ಅವನು ಹುಂಡಿಯಲ್ಲಿ ಬಂದಿದ್ದ amount ಸೇವಿಂಗ್ಸ್ನ ಏನಕ್ಕೆ ಖರ್ಚು ಮಾಡಿದೆ ಅಂತಲೂ ನಿಮಗೆ ಹೇಳಿದ್ದೀನಿ. ಎಸ್, ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ನೀವು ಒಂದು hundi ಕೊಡಿಸಿ ಅವ್ರಿಗೆ ಯಾವ ಥರ savings ಮಾಡೋದು ಅಂತ ಹೇಳಿದ್ರೆ ಮಕ್ಕಳು ಮುಂದಕ್ಕೂ ಯಾವುದೇ ಥರ ಖರ್ಚು ಮಾಡೋದಿಲ್ಲ ಅಂತ ನನ್ನ ಅನಿಸಿಕೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.